ನಮಸ್ಕಾರ ಸ್ನೇಹಿತರೆ, ಈ ವಿಡಿಯೋದಲ್ಲಿ ತುಂಬ ಇಂಪಾರ್ಟೆಂಟ್ ವಿಷಯನ ನಾನು ನಿಮ್ಮ ಜೊತೆ ಡಿಸ್ಕಸ್ ಮಾಡ್ತಾ ಇದ್ದೀನಿ. ದಯವಿಟ್ಟು ಈ ವಿಡಿಯೋನ ಕಂಪ್ಲೀಟ್ ನೋಡಿ. ಇದೊಂದು ರಿಕ್ವೆಸ್ಟ್ ಇದೆ, ಎಲ್ಲರ ಜೊತೆಗೂ ಇದೊಂದು ರಿಕ್ವೆಸ್ಟ್ ಇದೆ. ನೀವು ಈಗ ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂದರೂ ಈ ವಿಡಿಯೋ ನೋಡಿ ಸ್ನೇಹಿತರೆ, ತುಂಬ ಇಂಪಾರ್ಟೆಂಟ್ ಈ ವಿಡಿಯೋ ಆಗಿದೆ. ಇನ್ನು ನೀವು ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ, ಅರ್ನಿಂಗ್ ಕೂಡ ಸ್ಟಾರ್ಟ್ ಆಗಿದೆ ಅಂದರೆ ಅವರು ಕೂಡ ನೋಡಿ. ಇನ್ನು ಮಾನಿಟೈಸೇಷನ್ ಆಗಿಲ್ಲ, ಅಪ್ಲೈ ಮಾಡಿಸೋದಿದೆ ಅಂದರೆ ಅದು ಕೂಡ ನೋಡಿ. ಸೊ ಈ ವಿಡಿಯೋದಲ್ಲಿ ನಾನು ತುಂಬ ಇಂಪಾರ್ಟೆಂಟ್ ವಿಷಯ ನಿಮ್ಮ ಜೊತೆ ಮಾತಾಡ್ತಾ ಇದ್ದೀನಿ. ಹಾಗಾಗಿ ವಿಡಿಯೋ ಸ್ಕಿಪ್ ಮಾಡಬೇಡಿ, ವಿಡಿಯೋ ಪೂರ್ತಿ ನೋಡಿ. ಹಾಗೆ ನೀವು ಇನ್ನೂ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲದಿದ್ದರೆ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕನ್ ಪ್ರೆಸ್ ಮಾಡಿ, ಆಲ್ ಸೆಲೆಕ್ಟ್ ಮಾಡಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ಬನ್ನಿ ವಿಷಯಕ್ಕೆ ಬರೋಣ. ಸ್ನೇಹಿತರೆ, ನೀವು ಚಾನಲ್ ಸ್ಟಾರ್ಟ್ ಮಾಡಿದ್ದೀರಾ ಅಂದ್ಕೊಳ್ಳಿ, ಸ್ಟಾರ್ಟ್ ಮಾಡಿದ್ದೀರಾ, ಯೂಟ್ಯೂಬಿಂದ ದುಡ್ಡು ಮಾಡಬೇಕು ಅಂತ ಅಂದ್ಕೊಂಡಿದ್ದೀರಾ ಅಥವಾ ಮಾಡ್ತಾಯಿದ್ದೀರಾ, ಏನೋ ಸಮಸ್ಯೆ ಆಗಿದೆ ಅಂದರೆ ಯಾಕೆ ಈ ರೀತಿಯೆಲ್ಲ ಆಗುತ್ತೆ ಅಂತ ನಾನಿಲ್ಲಿ ಡಿಸ್ಕಸ್ ಮಾಡ್ತಿದ್ದೀನಿ. ನೋಡಿ, ನೀವೊಂದು ಚಾನಲ್ ಮಾಡಿದ್ದೀರಾ, ಚಾನಲ್ ಮಾಡಿದ ಮೇಲೆ ಮಾನಿಟೈಸೇಷನ್ಗೆ ಅಪ್ಲೈ ಮಾಡ್ತೀರಾ. ನಿಮ್ಮಿಂದ ಆಗ್ತಿತ್ತು ಅಂದರೆ ಓಕೆ, ನೀವು ಏನಾದರೂ ಪ್ರಾಬ್ಲಮ್ ಆಗುತ್ತೆ ಅಂತ ಅಂದ್ಕೊಂಡು ಇನ್ನೊಬ್ಬರಿಗೆ ಚಾನಲ್ ಹ್ಯಾಂಡ್ ಓವರ್ ಮಾಡ್ತೀರಾ, ಮಾನಿಟೈಸೇಷನ್ ಮಾಡಿಕೊಡಿ ಅಂತ ಹೇಳಿ. ನನ್ನ ಹತ್ರನೂ ಸುಮಾರು ಜನ ಬರ್ತಾರೆ, ಮಾನಿಟೈಸೇಷನ್ ಮಾಡ್ಕೊಂಡು ಹೋಗಿದ್ದಾರೆ. ಯಾರಿಗೂ ಇನ್ನೂವರೆಗೆ ಪ್ರಾಬ್ಲಮ್ ಆಗಿಲ್ಲ, ಯಾರಿಗೂ ನಾನು ಈ ರೀತಿ ಪ್ರಾಬ್ಲಮ್ ಆಗೋ ರೀತಿ ಯಾವತ್ತೂ ಮಾಡಿಲ್ಲ. ಬಟ್ ಕೆಲವೊಬ್ರು ಏನು ಮಾಡ್ತಿದ್ದಾರೆ ಅಂದರೆ ಸ್ನೇಹಿತರೆ, ಈ ಸರ್ವಿಸ್ ಹೆಸರಲ್ಲಿ ಸುಮಾರು ಜನ ಚಾನಲ್ಸ್ ಎಲ್ಲ ತೊಗೊಂಡ್ಬಿಟ್ಟು ಚಾನಲ್ಗೆ ಮಾನಿಟೈಸೇಷನ್ಗೆ ಕೊಟ್ಟಾಗ ಚಾನಲ್ ತೊಗೊಂಡು ನೋಡಿ, ಇಲ್ಲಿ ಇನ್ನೊಂದು ಹೇಳ್ತೀನಿ ಸ್ನೇಹಿತರೆ, ಫ್ರೀ ಅಂತ ಏನು ನೀವು ಮಾಡ್ತೀರಾ ನೋಡಿ, ಅದು ತಪ್ಪು. ಫಸ್ಟ್ ಆಫ್ ಆಲ್ ನಾನು ಚಾರ್ಜ್ ತೊಗೊಳ್ಳಾರ್ದೆ ಯಾವುದೇ ಕೆಲಸ ಮಾಡೋಲ್ಲ ಅನ್ನೋದಕ್ಕೆ ಇದೇ ಕಾರಣ. Because ನಾನು ಮಾಡ್ತಿರೋ ಕೆಲಸಕ್ಕೆ ನನಗೆ ದುಡ್ಡು ಸಿಕ್ತಿತ್ತು ಅಂದರೆ ನಾನು ಯಾವುದೇ ರೀತಿಯಿಂದ ಮೋಸ ಮಾಡಲಿಕ್ಕೆ ಸಾಧ್ಯ ಇಲ್ಲ. ಇನ್ನು ಕೆಲವ್ರು ಏನು ಮಾಡ್ತಿದ್ದಾರೆ ಅಂದರೆ, ಸಂಬಂಧಿಕರಾಗಲಿ ಅಥವಾ ಪರಿಚಯದವರಾಗಲಿ ಅಥವಾ ಇನ್ಯಾರೋ ಸರ್ವಿಸ್ ಕೊಡೋರಾಗಲಿ, ಇಂಥವರೆಲ್ಲ ಏನು ಮಾಡ್ತಿದ್ದಾರೆ ಅಂದರೆ, ಎಲ್ರಿಗೂ ಹೇಳ್ತಾ ಇಲ್ಲ, ಕೆಲವರು ಈ ರೀತಿ ಮಾಡ್ತಿದ್ದಾರೆ. ನನ್ನ ಹತ್ರ ಒಂದು 3-4 ಚಾನಲ್ ಸ್ಟಾರ್ಟ್ನಲ್ಲಿ ಬಂದಿತ್ತು, ಈಗಲೂ 2 ಚಾನಲ್ ನನ್ನ ಹತ್ರ ಇದೆ. ಏನಾಗ್ತಿದೆ ಅಂದರೆ ಸ್ನೇಹಿತರೆ, ಫಸ್ಟ್ ಒಂದು ಚಾನಲ್ ಇದೆ, ದಾನಮ್ಮ ಅಂತ ಹೇಳಿ ಒಂದು ಚಾನಲ್ ಹೆಸರು. ಅವರು ಕಾಮಿಡಿ ವೀಡಿಯೋಸ್ ಎಲ್ಲ ಮಾಡ್ತಾರೆ. ಚಾನಲ್ ತೋರಿಸ್ತೀನಿ, ಇಲ್ಲಿ ನೋಡಿ ನೀವು. ಈ ಚಾನಲ್ ಮೇಲೆ ಕಾಮಿಡಿ ವೀಡಿಯೋಸ್ ಎಲ್ಲ ಹಾಕಿ ಕೆಲಸ ಮಾಡ್ತಾರೆ. ಸ್ವಲ್ಪ ವೀಡಿಯೋ ಹಾಕಿದ ಮೇಲೇ ಚಾನಲ್ ಮಾನಿಟೈಸೇಷನ್ಗೆ ಬಂದಿದೆ. ಬಟ್ ಇವರಿಗೆ ಮಾನಿಟೈಸೇಷನ್ ಅಪ್ಲೈ ಮಾಡೋದು ಹೇಗೆ, ಏನು ಮಾಡಬೇಕು, ಯಾವ ರೀತಿ ಮಾಡಬೇಕು ಅನ್ನೋದು ಗೊತ್ತಿಲ್ಲ. ಇವರೇನು ಮಾಡಿದ್ದಾರೆ ಅಂದರೆ, ಇನ್ನೂ ಒಬ್ಬರಿಗೆ ಪರಿಚಯದವರಿಗೆ ಇವರು ಚಾನಲನ್ನು ಹ್ಯಾಂಡ್ ಓವರ್ ಮಾಡಿದ್ದಾರೆ. ಈ ರೀತಿ ನಮ್ಮದು ಚಾನಲ್ ಮಾನಿಟೈಸೇಷನ್ಗೆ ಬಂದಿದೆ, ಒಂದು ಸ್ವಲ್ಪ ಇದನ್ನು ಮಾಡಿಕೊಡಿ ಅಂತ ಹೇಳಿ. ಚಾನಲೇ ಅವರೇ ಹ್ಯಾಂಡಲ್ ಮಾಡ್ತಾರೋ ಏನೋ ಗೊತ್ತಿಲ್ಲ. ಅವ್ರ ಕೈಲಿ ಕೊಟ್ಟಾಗ ಅವ್ರೇನು ಮಾಡಿದ್ದಾರೆ ಅಂದರೆ, ಅವರಿಗೂ ಗೊತ್ತಿಲ್ಲ, ಯಾರು ಇವ್ರ ಚಾನಲ್ ತೊಗೊಂಡಿದ್ದಾರೆ ನೋಡಿ, ಅವರಿಗೂ ಈ ವಿಷಯ ಗೊತ್ತಿಲ್ಲ. ಸೊ ಇವರು ಇನ್ನೊಬ್ಬರಿಗೆ ಕೊಟ್ಟಿದ್ದಾರೆ. ಈ ರೀತಿಯಾಗಿ ಚಾನಲ್ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆ, ಮಾನಿಟೈಸೇಷನ್ ಕೂಡ ಆನ್ ಮಾಡ್ಕೊಂಡಿದ್ದಾರೆ. ಇನ್ನು ಇಲ್ಲಿ ಪ್ರಾಬ್ಲಮ್ ಏನಾಗಿತ್ತು ಅಂದರೆ, ಈ ದಾನಮ್ಮ ಅನ್ನೋ ಚಾನಲ್ಗೆ ಇವ್ರ ಹೆಸರಲ್ಲಿ ಚಾನಲ್ AdSense ಕ್ರಿಯೇಟ್ ಮಾಡಲಿಕ್ಕೆ ಹೋದರೆ AdSense ಕ್ರಿಯೇಟ್ ಆಗಿಲ್ಲ, ಏನೋ ಇಶ್ಯೂ ಆಗಿ AdSense ಕ್ರಿಯೇಟ್ ಆಗಿಲ್ಲ. ಸೊ ಇವ್ರು ಯಾರಿಗೆ ಕೊಟ್ಟಿದ್ದಾರಲ್ಲ ಅವ್ರಿಗೆ ಅಷ್ಟು ನಾಲೆಜ್ ಇಲ್ಲ ಅಂತ ನನಗನ್ನಿಸ್ತು. Because ಅವ್ರು ಏನು ಮಾಡಿದ್ದಾರೆ ಅಂದರೆ, ಇನ್ನೊಬ್ಬರ ಹತ್ರ ಏನು ಚಾನಲ್ ತೊಗೊಂಡಿದ್ದಾರೆ ಅವ್ರಿಗೆ ಕೇಳಿದ್ದಾರೆ, ಈ ರೀತಿ ಪ್ರಾಬ್ಲಮ್ ಇದೆ, ಚಾನಲ್ ಮಾನಿಟೈಸ್ ಆಗಲ್ಲ, ನಿಮ್ಮ ಹತ್ರ ಆ್ಯಕ್ಟಿವ್ AdSense ಇದ್ದರೆ ಕೊಡಿ, ನಾನು ಅದನ್ನು ಕನೆಕ್ಟ್ ಮಾಡ್ತೀನಿ ಅಂತ ಹೇಳಿದ್ದಾರೆ ಅಷ್ಟೇ. ಸೊ ಇವರೇನು ಚಾನಲ್ ಕೊಟ್ಟಿದ್ದಾರೆ ಅವ್ರ ಹತ್ರ ಆಲ್ರೆಡಿ ಒಂದು AdSense ಇತ್ತು ಅನಿಸುತ್ತೆ. ಸೊ ಅವರು ಅದನ್ನು ಕೊಟ್ಟಿದ್ದಾರೆ, ಅದು ಕನೆಕ್ಟ್ ಮಾಡಿದ್ದಾರೆ. ಕನೆಕ್ಟ್ ಮಾಡಿದ ಮೇಲೆ ಈ ಮಿಡ್ಲ್ ಪರ್ಸನ್ ಏನು ಮಾಡಿದ್ದಾರೆ ಅಂದರೆ, ಅವ್ರ ಹತ್ರ ಇರುವಂಥ ಚಾನಲ್ ಮತ್ತು AdSense ಎರಡೂ ಸೇರಿ ಬೇರೆಯವ್ರಿಗೆ ಮಾರಾಟ ಮಾಡಿಬಿಟ್ಟಿದ್ದಾರೆ. ಸೊ ಮಾರಾಟ ಮಾಡಿದ ಮೇಲೆ ಈ ದಾನಮ್ಮ ಚಾನಲ್ ಮೇಲೆ ಏನು ಮಾನಿಟೈಸೇಷನ್ ಆಗಿದೆ, ಆ ಚಾನಲ್ ಮೇಲೆ ಮಾನಿಟೈಸೇಷನ್ ಆಗಿರೋದು ಚೇಂಜ್ ಮಾಡಿ ಆ ಚಾನಲ್ ಮಾರಾಟ ಮಾಡಬೇಕಾಗಿತ್ತು, ಮಾಡಿಲ್ಲ. ಸೊ ಈ ದಾನಮ್ಮ ಚಾನಲ್ ಮೇಲೆ ಏನು ಅರ್ನಿಂಗ್ ಆಗ್ತಿದೆ, ಆ ಅರ್ನಿಂಗ್ ಎಲ್ಲ ಇನ್ನೊಬ್ಬರಿಗೆ ಹೋಗ್ಬಿಟ್ಟಿದೆ. ಸೊ ಇಲ್ಲಿ ಕರೆಕ್ಟಾಗಿ ನಾಲೆಜ್ ಇರಲಿಲ್ಲ ಅಂದರೆ ಈ ರೀತಿ ಎಲ್ಲ ಸಮಸ್ಯೆ ಆಗುತ್ತೆ. $87-90 ಇವು ಚಾನಲ್ ಮೇಲೆ ಆಗಿದೆ, ನಾನು ಇಲ್ಲಿ ತೋರಿಸ್ತೀನಿ ನೋಡಿ. ಆ ಅರ್ನಿಂಗ್ ಇವರಿಗೆ ಈಗ ಸಿಗ್ತಾ ಇಲ್ಲ, because ಅದು ಬೇರೆಯವ್ರಿಗೆ ಹೋಗಿದೆ, ಬೇರೆ AdSense ಮೇಲೆ ಅದು ಕ್ರೆಡಿಟ್ ಆಗ್ತಿದೆ. ಈಗ ಅವ್ರು ಕೊಡಬೇಕಲ್ಲ ಇವರಿಗೆ. ಸೊ ಮಿಡ್ಲ್ ಪರ್ಸನ್ ಆದರೂ ಅಟ್ಲೀಸ್ಟ್ ಇದು ಈ ರೀತಿ ಇದೆ, ಈ ರೀತಿ ಇದೆ, ಅದನ್ನು ತೆಗೆದುಬಿಟ್ಟು ನಾನು ಬೇರೆಯವ್ರ ಚಾನಲ್ ಮಾರಾಟ ಮಾಡ್ತಿದ್ದೀನಿ, ನೀವೇನಾದರೂ ಮಾಡಿ ಅಂತ ಆದರೆ ಅಟ್ಲೀಸ್ಟ್ ಹೇಳಬೇಕಾಗಿತ್ತು. ಸೊ ಇಲ್ಲಿ 4 ಜನ ಆ ಚಾನಲ್ಗೆ ಕನೆಕ್ಟ್ ಆಗಿದ್ದಾರೆ. ಸರ್ 4 ಜನಕ್ಕೆ ಸರಿಯಾಗಿ ಮಾಹಿತಿ ಇಲ್ಲ, ಹೀಗಾಗಿ ಅದು ಕೂಡ ಬೇರೆಯವರಿಗೆ ಅರ್ನಿಂಗ್ ಹೋಗ್ತಿದೆ. ಸೊ ನನ್ನ ಹತ್ರ ಬಂದರು, ಸರ್ ಈ ರೀತಿ ಆಗ್ತಿದೆ, ಇಷ್ಟು ಅರ್ನಿಂಗ್ ಆದರೂ ನನ್ನ ಪೇಮೆಂಟ್ ಬರ್ತಾ ಇಲ್ಲ, ಏನು ಎಂಥದ್ದು ಅಂತ ಕೇಳಿದಾಗ, ಸೊ ಈ ರೀತಿ ಎಲ್ಲ ಸಮಸ್ಯೆ ಆಗಿದೆ, ಅವರಿಗೆಲ್ಲ ಕಾಂಟ್ಯಾಕ್ಟ್ ಮಾಡ್ತೀವಿ, ಬಟ್ ಅವ್ರು ಸರಿಯಾಗಿ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ. Because ಅವ್ರಿಗೆ ಗೊತ್ತಾಗಿದೆ ಈ ಪೇಮೆಂಟ್ ಇದು ಇವ್ರಿಗೆ ಬರ್ತಿರೋದು. ಸೊ ಹಂಗಾಗಿ ಅವ್ರು ರೆಸ್ಪಾನ್ಸ್ ಮಾಡ್ತಾ ಇಲ್ಲ, ಇವ್ರು ದುಡ್ದಿದ್ದೆಲ್ಲ ಅವ್ರಿಗೆ ಹೋಗಿದೆ. ಸೊ ಆಗ ನಾನು ಚೆಕ್ ಮಾಡಿದೆ, ಇದೆಲ್ಲ ಮಾತಾಡಿದ ಮೇಲೆ ಅವ್ರು ಮಾಡ್ತಾ ಇಲ್ಲ ಅಂದಮೇಲೆ ನಾನೇನು ಮಾಡಿದೆ, ಅದೆಲ್ಲ ರಿಮೂವ್ ಮಾಡಿ ಅವ್ರ ಚಾನಲೆಲ್ಲ ತೆಗೆದುಬಿಟ್ಟು ಇವ್ರಿಗೇನು ಚಾನಲ್ ಮೇಲೆ ಸಮಸ್ಯೆ ಆಗಿತ್ತು ಮಾನಿಟೈಸೇಷನ್ ಅದೆಲ್ಲ ಸರಿ ಮಾಡಿ ಇವ್ರ ಹೆಸರಲ್ಲೇ ಇನ್ನೊಂದು ನಾನು AdSense ಕ್ರಿಯೇಟ್ ಮಾಡಿ ಈಗ ಕನೆಕ್ಟ್ ಮಾಡಿ ಕೊಟ್ಟಿದ್ದೀನಿ. ಈಗ ಅರ್ನಿಂಗ್ ಸ್ಟಾರ್ಟ್ ಆಗಿದೆ, ಅದೆಲ್ಲ ಇವ್ರಿಗೆ ಹೋಗುತ್ತೆ. ಸೊ ಈ ರೀತಿ ಇದೆ. ಇನ್ನು ನನ್ನ ಹತ್ರ ಇನ್ನೊಂದು ಚಾನಲ್ ಬಂದಿದೆ ಸ್ನೇಹಿತರೆ. ಯಾರ್ದೋ ಒಬ್ಬರದು ವಿಡಿಯೋ ನೋಡಿಕೊಂಡು, ಯಾರೋ ಸಜೆಸ್ಟ್ ಮಾಡಿರುವಂಥದ್ದನ್ನು ನೋಡಿಕೊಂಡು ಇವ್ರೇನು ಮಾಡಿದ್ದಾರೆ ಅಂದರೆ, ಅವರಿಗೆ ಚಾನಲ್ ಹ್ಯಾಂಡ್ ಓವರ್ ಮಾಡಿದ್ದಾರೆ. ಇವ್ರ ಚಾನಲ್ ಮೇಲೆ ಆಗಿ ಕ್ರೈಟೇರಿಯಾ ಕಂಪ್ಲೀಟ್ ಆದಮೇಲೆ ಮಾನಿಟೈಸೇಷನ್ ಬಂದಮೇಲೆ ಇವ್ರೇನು ಮಾಡಿದ್ದಾರೆ, ಹ್ಯಾಂಡ್ ಓವರ್ ಮಾಡಿದ್ದಾರೆ. ಈ ರೀತಿ ಒಂದು ಸ್ವಲ್ಪ ಬೇರೆಯವ್ರ ನಂಬರ್ ಕೊಟ್ಟಿದ್ದಾರೆ, ಇದನ್ನೊಂದು ಸ್ವಲ್ಪ ನನ್ನ ಮಾನಿಟೈಸೇಷನ್ ಇದೆ ಅಂತ ಇಲ್ಲಿ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಇದು ನನ್ನ ಹತ್ರ ಒಂದು 4-5 ಚಾನಲ್ ಬಂದಿದೆ ಸ್ನೇಹಿತರೆ, ಈ ರೀತಿ ಆಗ್ತಿರೋದು. ಸೊ ಇವ್ರು ಏನು ಮಾಡಿದ್ದಾರೆ, ಇನ್ನೊಬ್ಬರು ವೀಡಿಯೋ ನೋಡಿ ಅದರಲ್ಲಿ ನಂಬರ್ ಸಿಕ್ಕ ಮೇಲೆ ಇವ್ರು ಏನು ಮಾಡಿದ್ದಾರೆ, ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿದ್ದಾರೆ. ಕಾಂಟ್ಯಾಕ್ಟ್ ಮಾಡಿ ಚಾನಲ್ ಬಗ್ಗೆ ಏನು ಡೀಟೇಲ್ಸ್ ಕೊಡಬೇಕಾಗಿತ್ತು, ಮಾನಿಟೈಸೇಷನ್ ಬಗ್ಗೆ ಏನು ಕೊಡಬೇಕಾಗಿತ್ತು ಎಲ್ಲ ಕೊಟ್ಟಿದ್ದಾರೆ ಅವರಿಗೆ. ಕೊಟ್ಟ ಮೇಲೆ ಈಗ ಆ ಚಾನಲ್ ಮೇಲೆ ಆಗ್ತಿರೋ ಅರ್ನಿಂಗ್ ಇವ್ರಿಗೆ ಬರ್ತಾಯಿಲ್ಲ. Because ಅವ್ರು ಯಾವುದು AdSense create ಮಾಡಿ ಕನೆಕ್ಟ್ ಮಾಡಿದ್ದಾರೆ ಗೊತ್ತಿಲ್ಲ. ಬಟ್ ಇಲ್ಲಿ ತೋರಿಸುತ್ತೆ ಕಂಪ್ಲೀಟ್ ಸೆಟಪ್ ಕಂಪ್ಲೀಟ್ ಅಂತ. ಇಲ್ಲಿ ನೋಡ್ಬೋದು ನೀವು, ಸೆಟಪ್ ಕಂಪ್ಲೀಟ್ ಅಂತ ಬರ್ತಿದೆ. ಬಟ್ ಇವರಿಗೆ AdSense ಯಾವುದು ಗೊತ್ತಿಲ್ಲ, AdSense ಮೇಲೆ ಆಗಿರೋ ಅರ್ನಿಂಗ್ ಗೊತ್ತಿಲ್ಲ, ಆಮೇಲೆ ಪಿನ್ ಬರಬೇಕಾಗಿತ್ತು, ಪಿನ್ ಬರ್ತಾ ಇಲ್ಲ ಅಂತ ಇವರೆಲ್ಲ ಎಂಕ್ವೈರಿ ಮಾಡಿದರೆ ಅವರು ಈಗ ರಿಪ್ಲೈ ಮಾಡಲಿಕ್ಕೆ ತಯಾರಿಲ್ಲ. ಸೊ ಇವ್ರು ಕೊಟ್ಟಿರೋದು ಬೇರೆಯವ್ರು ಕೊಟ್ಟಿದ್ದಾರೆ, ಅವ್ರು ಫ್ರೀ ಮಾಡಿ ಕೊಡ್ತೀನಿ ಅಂತ ಹೇಳಿದ್ದಾರೆ. ಸೊ ಇವ್ರು ಕೊಟ್ಬಿಟ್ಟಿದ್ದಾರೆ. ಸೊ ಫ್ರೀ ಅವರು ಫ್ರೀ ಮಾಡಲ್ಲ ಸ್ನೇಹಿತರೆ, ನೆನ್ಪಿಡಿ ಇದನ್ನು ನೀವು. ಅವ್ರಿಗೆ ಏನಾದರೂ ಎಲ್ಲಿಂದಾದರೂ ಇನ್ಕಮ್ ಬರಲೇಬೇಕು. ಫ್ರೀ ಎಷ್ಟಂತೂ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಸಾಧ್ಯನೇ ಇಲ್ಲ. ಪ್ರತಿಯೊಬ್ಬರಿಗೂ ಇಲ್ಲಿ ಹೆಲ್ಪ್ ಮಾಡಿ ಈ ರೀತಿ ಫ್ರೀ ಮಾಡಿ ಕೊಡೋಕ್ಕೆ ಸಾಧ್ಯನೇ ಇಲ್ಲ. ಎಷ್ಟು ಅಂತ ಮಾಡ್ಲಿಕ್ಕೆ ಸಾಧ್ಯ ಆಗುತ್ತೆ? ದಿನಾ ಸುಮಾರು ಜನ ಬರ್ತಾರೆ, ಲಕ್ಷಗಟ್ಟಲೆ ಕೋಟಿಗಟ್ಟಲೆ, 7-8 ಕೋಟಿ ಜನ ನಾವು ಕರ್ನಾಟಕದವರು. ಸೊ ಅದರಲ್ಲಿ ಸುಮಾರು ಜನ ಯೂಟ್ಯೂಬರ್ಸ್ ಆಗಿದ್ದೀರಾ, ಪ್ರತಿ ಮನೆಯಲ್ಲೂ ಈಗ ಯೂಟ್ಯೂಬರ್ಸ್ ಇದ್ದಾರೆ. ಎಲ್ಲರದ್ದು ಹೇಗೆ ನಾವು ಈ ರೀತಿ ಮ್ಯಾನೇಜ್ ಮಾಡಿ ಫ್ರೀ ಮಾಡಲಿಕ್ಕೆ ಕೊಡೋಕ್ಕೆ ಸಾಧ್ಯ ಆಗುತ್ತೆ ಹೇಳಿ? ಕೆಲಸ ಎಲ್ಲ ಬಿಟ್ಟು ಇದನ್ನು ಹೇಗೆ ಮಾಡಲಿಕ್ಕೆ ಸಾಧ್ಯ? ಸೊ ಎಲ್ಲಿಂದಾದರೂ ಏನಾದರೂ ಇನ್ಕಮ್ ಬರಲೇಬೇಕು. ಸೊ ನಾನು ಅದಕ್ಕೆ ಹೇಳ್ತಿದ್ದೀನಿ, ನಾನು ಪೇಮೆಂಟ್ ತೊಗೊಳ್ತೀನಿ, ಕೆಲಸ ಮಾಡಿಕೊಡ್ತೀನಿ. ಸೊ ಈ ರೀತಿ ಇದೆ. Because ನನಗೂ ಸ್ಯಾಟಿಸ್ಫ್ಯಾಕ್ಷನ್ ಇರುತ್ತೆ, ನಿಮ್ಮ ಕೆಲಸನೂ ಆಗಿಬಿಡುತ್ತೆ, ಇದು ಮೇನ್. ಇನ್ನು ಅವ್ರು ಫ್ರೀ ಮಾಡಿಕೊಡ್ತೀನಿ ಅಂತ ತೊಗೊಂಡಿದ್ದಾರೆ. ಇಲ್ಲಿ ನಾನು ಹೆಸರು ಡಿಸ್ಕ್ಲೋಸ್ ಮಾಡಲಿಕ್ಕಾಗಲ್ಲ, because ಅವರಿಗೂ ಸಮಸ್ಯೆ ಆಗ್ಬೋದು, ಆಮೇಲೆ ಇನ್ನೊಬ್ಬರ ಜೊತೆ ನಂದು ಕಾಂಟ್ರವರ್ಸಿ ಕ್ರಿಯೇಟ್ ಆಗ್ಬೋದು. ಹಾಗಾಗಿ ಬೇಡವೇ ಬೇಡ, ಇಲ್ಲಿ ಯಾರ್ದು ನಾನು ಹೆಸರು ತೊಗೊಳ್ಳಲ್ಲ, ಯಾರು ಅಂತಲೂ ನಾನು ಹೇಳಲ್ಲ. ಸೊ ಈ ರೀತಿ ಎಲ್ಲ ಸಮಸ್ಯೆ ಆಗ್ತಿದೆ. ಈಗ ಏನಾಗಿದೆ ಅಂದರೆ, ಇವ್ರ ಚಾನಲ್ ಮೇಲೆ ಅರ್ನಿಂಗ್ ಸ್ಟಾರ್ಟ್ ಆಗಿದೆ, ಇಲ್ಲಿ ಸೆಟಪ್ ಕಂಪ್ಲೀಟ್ ಆಗಿದೆ, ನೀವು ನೋಡಿ ಸೆಟಪ್ ಕಂಪ್ಲೀಟ್ ಇದೆ. ಈಗ ಅರ್ನಿಂಗ್ ಕೂಡ AdSenseಗೆ ಹೋಗ್ತಿದೆ. ಬಟ್ ಇವರಿಗೆ ಪಿನ್ ಬಂದಿಲ್ಲ, ಇವರಿಗೆ AdSense ಯಾವುದು ಗೊತ್ತಿಲ್ಲ, ಇವ್ರ ಬ್ಯಾಂಕ್ ಡೀಟೇಲ್ಸ್ ಹಾಕಿಲ್ಲ, ಯಾವುದೇ ಏನೂ ಮಾಡೇ ಇಲ್ಲ. ಅರ್ನಿಂಗ್ ಎಲ್ಲಿ ಬರುತ್ತೆ ಹೇಳಿ? ಅರ್ನಿಂಗ್ ಅಲ್ಲಿ ಹೋಗ್ತಿದೆ, ಕಂಪ್ಲೀಟ್ ಅರ್ನಿಂಗ್ ಅಲ್ಲಿ ಹೋಗ್ತಿದೆ. ಸೊ ಎಷ್ಟು ಅರ್ನಿಂಗ್ ಆಯಿತು? ಈಗ ಒಂದು $20 ಅರ್ನಿಂಗ್ ಆಗಿದೆ. $20 ಅಂದರೆ ಆಲ್ಮೋಸ್ಟ್ ಒಂದು 1600 ರೂಪಾಯಿ ಆಗುತ್ತೆ, ಅದು 1600-1700 ರುಪೀಸ್ ಆಗುತ್ತೆ. ಸೊ ಆಯಿತು, ಅವ್ರದ್ದು ಏನು ಇನ್ಕಮ್ ಬರಬೇಕಾಗಿತ್ತು ಅದು ಬಂದುಬಿಡ್ತು. ನಾನು ತೊಗೊಳ್ಳೋ ಅದು ಅಮೌಂಟ್ ಅದಕ್ಕಿಂತ ಕಮ್ಮಿ ಇರುತ್ತೆ ಸ್ನೇಹಿತರೆ. ಸೊ ಇದು ನೀವು ಅರ್ಥ ಮಾಡ್ಕೊಳ್ಳಿ. ಈ ರೀತಿ ಎಲ್ಲ ಸಮಸ್ಯೆ ಆಗ್ತಿದೆ. ಇದು ಆಗಬಾರ್ದು ಅಂದರೆ ಒಂದು ಸ್ವಲ್ಪ ಪೇಮೆಂಟ್ ಕೊಟ್ಟು ನಮ್ಮ ಕಡೆಯಿಂದ ಮಾಡಿಸ್ಕೊಳ್ಳಿ. ನೀವು ಟ್ರಸ್ಟ್ ಇದೆ, ನಾನು ಕಾಲ್ ಮೇಲೆ ಕಂಪ್ಲೀಟಾಗಿ ಮಾತಾಡ್ತೀನಿ, ಎವ್ರಿ ಟೈಮ್ ಕಾಲ್ ರಿಸೀವ್ ಮಾಡ್ತೀನಿ. ಒಂದು ಸ್ವಲ್ಪ ಬ್ಯುಸಿ ಇದ್ದರೆ ಅಥವಾ ಹ್ಯಾರಾಸ್ಮೆಂಟ್ ಅನ್ನಿಸ್ತಿತ್ತು ಅಂದರೆ ನಾನು ಕಾಲ್ ರಿಸೀವ್ ಮಾಡಲ್ಲ. Because ಕೆಲವೊಬ್ಬರು ಒಂದು ಬೇರೆ ರೀತಿಯಿಂದಾನೇ ಮಾತಾಡ್ತಾರೆ, ಕೆಲವೊಬ್ಬರದ್ದು ನೇಚರೇ ಆ ರೀತಿ ಇರುತ್ತೆ. ಸೊ ಅದಕ್ಕೆ ನಾನು ರಿಸೀವ್ ಮಾಡಲ್ಲ. ಬಟ್ ಮೋಸ ಅಂತೂ ಯಾರಿಗೂ ಆಗಲ್ಲ. ಇಂಥವರೇ ಬಂದರೂ ನನಗೇನು ಅದರಿಂದ ಇದು ಇಲ್ಲ. ಕೆಲಸ ಏನು ಆಗಬೇಕಾಗಿದೆ ನೋಡಿ, ಅದನ್ನು ನಾನು ಸರಿಯಾಗಿ ನೀಟಾಗಿ ಕಂಪಲ್ಸರಿ ಮಾಡಿಕೊಡ್ತೀನಿ. ಯಾವುದೇ ರೀತಿಯಿಂದ ಮೋಸ ಅನ್ನೋದು ಇಲ್ಲ ಸ್ನೇಹಿತರೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ಸ್ವಲ್ಪ ಪೇಮೆಂಟ್ ಚಾರ್ಜ್ ಮಾಡ್ತಿದ್ದೀನಿ, ಕೆಲಸ ಮಾಡಿಕೊಡ್ತೀನಿ. ಸೊ ಈ ರೀತಿ ನಿಮಗೆಲ್ಲ ಸಮಸ್ಯೆ ಆಗ್ತಿದೆ, ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮ್ಮ AdSense ಯಾವುದು, ನಿಮ್ಮದು ಚಾನಲ್ Gmail ID ಯಾವುದು, AdSense Gmail ID ಯಾವುದು, ಅದರಲ್ಲೆಲ್ಲ ಡೀಟೇಲ್ಸ್ ಹಾಕಿದ್ದೀರಾ ಇಲ್ಲ, ಅರ್ನಿಂಗ್ ಆಗ್ತಾ ಇದೆಯಾ ಅಥವಾ ಇಲ್ಲ, ಇದೆಲ್ಲ ಚೆಕ್ ಮಾಡ್ಕೊಳ್ಳಿ ನೀವು.
ಪೇಮೆಂಟ್ ಆಗ್ತಿದೆ, ಬರ್ತಾ ಇಲ್ಲ ಅಂದರೆ ಒಮ್ಮೆ ನನ್ನನ್ನು ಸಂಪರ್ಕಿಸಿ. ಸೊ ಏನಾದರೂ ಇತ್ತು ಅಂದರೆ ನೋಡೋಣ, ಅದು ಸರಿ ಮಾಡೋಣ, ಬರೋ ಪೇಮೆಂಟ್ ನಿಮ್ಗೆ ಬರ್ಲಿಕ್ಕೆ ಸ್ಟಾರ್ಟ್ ಆಗುತ್ತೆ. ಇಲ್ಲ ಅಂದರೆ ಸಮಸ್ಯೆ ಈ ರೀತಿ ಆಗುತ್ತೆ. ಅರ್ನಿಂಗ್ ಆಗ್ತಿದೆ, ಇಲ್ಲಿ ನೋಡಿ ನೀವು ಚಾನಲ್ ಹೆಸರು ತೋರಿಸಲ್ಲ, ನಾನು ಡೀಟೇಲ್ಸ್ ಏನೂ ಡಿಸ್ಕ್ಲೋಸ್ ಮಾಡೋಲ್ಲ, because ಇದು ಒಂದು ಇದು ಇದೆ, ಪ್ರಾಬ್ಲಮ್ ಆಗ್ಬೋದು. ಸೊ ಹಾಗಾಗಿ ಅವರ ಚಾನಲ್ ಕೂಡ ನಾನು ಇಲ್ಲಿ ತೋರಿಸಲ್ಲ, ಅವರಿಗೂ ಪ್ರಾಬ್ಲಮ್ ಆಗ್ಬೋದು. ಆಮೇಲೆ ಇಲ್ಲಿ ಸುಮ್ಮನೆ ಬೇರೆ ರೀತಿಯಿಂದ ಕಾಂಟ್ರವರ್ಸಿ ಸ್ಟಾರ್ಟ್ ಆಗ್ಬೋದು. ಹಾಗಾಗಿ ಬೇರೆಯವ್ರದ್ದು ಯಾರ್ದು ಇಲ್ಲಿ ಡಿಸ್ಕ್ಲೋಸ್ ಮಾಡೋದು ಬೇಡ. ಬಟ್ ನಿಮಗೆ ಏನಾದರೂ ಈ ರೀತಿ ಸಮಸ್ಯೆ ಆಗ್ತಿದೆ ಅಂದರೆ ಕಾಂಟ್ಯಾಕ್ಟ್ ಮಾಡಿ ದಯವಿಟ್ಟು. ಚಾನಲ್ ಕೊಟ್ಟ ಮೇಲೆ ಕಂಪ್ಲೀಟ್ ಎಕ್ಸೆಸ್ ಕೊಟ್ಟು ಬಿಟ್ಟಿರ್ತೀರ. ಸೊ ನಾನು ಕಂಪ್ಲೀಟ್ ಚೆಕ್ ಮಾಡಿ ಸರಿ ಮಾಡಿ ಕೊಡ್ತಾಯಿದ್ದೀನಿ. ಈಗ ಈ ರೀತಿ ಸಮಸ್ಯೆ ಆಗಿದೆ, ಈಗ ಚಾನಲ್ ಮೇಲೆ ಏನು ಇವ್ರು AdSense ಹಾಕಿದ್ದೀರ ಅದನ್ನು ಡಿಸ್ಕನೆಕ್ಟ್ ಮಾಡಿ ಬೇರೆ AdSense ಎಲ್ಲ ಕನೆಕ್ಟ್ ಮಾಡಿಕೊಂಡು ಕೊಡಬೇಕು. ಇಲ್ಲಿ ಇನ್ ಪ್ರೋಗ್ರೆಸ್ಸಲ್ಲಿತ್ತು, ಆ್ಯಕ್ಷನ್ ರಿಕ್ವೈರ್ಡ್ ಎಲ್ಲ ಬರ್ತಿತ್ತು ಅಂದರೆ ಇದು ಏನೋ ಇನ್ನೂ ನಡೀತಿದೆ ಅಂತ ನಾವು ಭಾವಿಸ್ಬೋದು. ಬಟ್ ಇಲ್ಲಿ ಕಂಪ್ಲೀಟ್ ಆಗಿದೆ, ಒಂದು $20 ಕಂಪ್ಲೀಟ್ ಸೆಟಪ್ ಆಗಿ ಕಂಪ್ಲೀಟ್ ಸೆಟಪ್ ತೋರಿಸಿದೆ ಇಲ್ಲಿ. ಈ ರೀತಿ ಆಗಲ್ಲ. ಒಂದು ಹೊಸ ಚಾನಲ್ ಕ್ರಿಯೇಟ್ ಮಾಡಿ ಅದಕ್ಕೆ ಒಂದು ಕ್ರೈಟೀರಿಯಾ ಕಂಪ್ಲೀಟ್ ಮಾಡಿ ಮಾನಿಟೈಸೇಷನ್ ಆನ್ ಮಾಡಿದ ಮೇಲೆ ಅದಕ್ಕೆ ಒಂದು ಸ್ವಲ್ಪ ಪ್ರೊಸೀಜರ್ ಇರುತ್ತೆ. ID verification ಮಾಡಬೇಕು, ಅಡ್ರೆಸ್ ವೆರಿಫಿಕೇಷನ್ ಮಾಡಬೇಕು, ಟ್ಯಾಕ್ಸ್ ಇನ್ಫಾರ್ಮೇಷನ್ ತುಂಬಬೇಕು, ಬ್ಯಾಂಕ್ ಡೀಟೇಲ್ಸ್ ಹಾಕಬೇಕು. ಯಾರ ಚಾನಲ್ ಇದೆ, ಯಾರು ಓನರ್ ಇದ್ದಾರೆ, ಅವರಿಗೆಲ್ಲ ಮೇಲ್ಸ್ ಎಲ್ಲ ಬರಬೇಕು, ಅವರಿಗೆಲ್ಲ ಅಲ್ಲಿ ಕಾಣಬೇಕು, ಅವ್ರ ಕಡೆ ಡಾಕ್ಯುಮೆಂಟ್ಸ್ ತೊಗೋಬೇಕು, ಅವರಿಗೆಲ್ಲ ಮಾಡಿ ಕೊಡಬೇಕು. ಸೊ ಇದು ಗೊತ್ತಾಗಬೇಕಲ್ಲ, ಯಾಕೆ ಗೊತ್ತಾಗಲ್ಲ? Because ಅಲ್ಲಿ ಅವರು ಬೇರೆದು ಒಂದು AdSense ಕನೆಕ್ಟ್ ಮಾಡಿಬಿಟ್ಟಿದ್ದಾರೆ. ಸೊ ಈ ರೀತಿ ಸಮಸ್ಯೆ ಆಗ್ತಿದೆ. ಸೊ ಈ ರೀತಿ ಆಗಬಾರ್ದು ಅಂದರೆ ದಯವಿಟ್ಟು ಒಂದು ಸ್ವಲ್ಪ ಚಾರ್ಜ್ ಪೇ ಮಾಡಿಕೊಂಡು ಅಲ್ಲಿ ಅವ್ರು ಫ್ರೀ ಮಾಡಿ ಕೊಡ್ತೀನಿ ಕೊಡ್ತೀನಿ ಅಂತ ಇವ್ರು ಹೇಳ್ತಿದ್ದಾರೆ. ಬಟ್ ಫ್ರೀ ಅಲ್ಲ, ಅಲ್ಲಿನೂ ಫ್ರೀ ಸಿಗಲ್ಲ. ನೋಡಿ, ಕೆಲವೊಬ್ಬರು ಚಾನಲ್ ಮೇಲೆ $100-200 ಆಗುತ್ತೆ, ಕೆಲವೊಬ್ಬರು ಚಾನಲ್ ಮೇಲೆ $10-20 ಆಗುತ್ತೆ. ಫಸ್ಟ್ ಪೇಮೆಂಟ್ ಬಂತು ಅಂದರೆ ಅವ್ರು ತೊಗೊಂಡ್ಬಿಡ್ತಾರೆ. ಆಮೇಲೆ ಏನಾದರೂ ಚೇಂಜಸ್ ಮಾಡಬೇಕು ಅಥವಾ ಬೇರೆಯವ್ರಿಗೆ ಯಾರಿಗಾದರೂ ಕಾಂಟ್ಯಾಕ್ಟ್ ಮಾಡಿ ಈ ರೀತಿ ಎಲ್ಲ ಮಾಡ್ಕೊಂಡು ಬಿಡ್ತೀರಾ. 10-20 ಸಾವಿರ ರೂಪಾಯಿ ಅವರು ಅರ್ನ್ ಮಾಡ್ಕೊಂಡು ಹೋಗ್ಬಿಡ್ತಾರೆ. ಸೊ ಸ್ವಲ್ಪ ಅಮೌಂಟ್ ಚಾರ್ಜ್ ಮಾಡಿ ಕೆಲಸ ಮಾಡಿ ಕೊಡ್ತಾಯಿದ್ದೀನಿ ಅಂದರೆ ನೀವು ಪೇ ಮಾಡಲಿಕ್ಕೆ ಆಗ್ತಾಯಿಲ್ಲ. ಇನ್ನು ಕೆಲವೊಬ್ಬರು ಫ್ರೀ ಮಾಡಿಕೊಡಿ, ನೀವು ಅಲ್ಲಿ ಮುಟ್ತೀರಾ, ಇಲ್ಲಿ ಹೋಗ್ತೀರಾ, ಅಲ್ಲಿ ಹೋಗ್ತೀರಾ, ಎಲ್ಲಿ ಹೋಗಿ ಏನು ಮಾಡೋದಿದೆ ಹೇಳಿ? ಜೀವನಕ್ಕೆ ಬೇಕಾಗಿರೋದು ಮೇನ್ ದುಡ್ಡು. ಸೊ ಅದೇ ಸಿಗ್ತಾ ಇಲ್ಲ ಅಂದರೆ ಯಾರು ಫ್ರೀ ಮಾಡ್ತಾರೆ ಹೇಳಿ? ಇನ್ನು ಫ್ರೀ ಮಾಡೋರು ಫ್ರೀ ಮಾಡಲ್ಲ, ಅವ್ರಿಗೆ ಬೇರೆ ರೀತಿಯಿಂದ ಎಲ್ಲಿಯಿಂದಾದರೂ ದುಡ್ಡು ಬರ್ತಾನೆ ಇರುತ್ತೆ. ಫ್ರೀ ಯಾರು ಯಾರು ಏನೂ ಮಾಡಲ್ಲ, ಇದು ನೆನ್ಪಿಡಿ ನೀವು. ಯಾರೂ ಫ್ರೀ ಮಾಡಲಿಕ್ಕಾಗಲ್ಲ, ಸಾಧ್ಯನೇ ಇಲ್ಲ. ಎಂಥ ಕೋಟಿ ಕೋಟಿ ಹಣ ಮಾಡೋರು ಕೂಡ ಫ್ರೀ ಮಾಡಲ್ಲ. ಅವ್ರ ಜೀವನಕ್ಕೆ ಅವರು ಅದನ್ನು ಯೂಸ್ ಮಾಡಿಕೊಂಡ್ರು ಬೇರೆ ಬೇರೆಗೆ ಏನಾದರೂ ಹೆಲ್ಪ್ ಮಾಡಬೇಕು ಅಂದರೆ ಅದು ಬೇರೆ ರೀತಿಯಿಂದ ಎಲ್ಲಿಂದಾದರೂ ಬರ್ತಾ ಇರುತ್ತೆ. ಇದು ಅರ್ಥ ಮಾಡ್ಕೊಳ್ಳಿ ನೀವು. ಫ್ರೀ ಯಾರು ಯಾರಿಗೆ ಕೊಡಲ್ಲ, ನೆನಪಿರಲಿ. ವಿಷ ಸಹಿತ ನಾವು ಸಾಯ್ತೀನಿ ಅಂದರೆ ಅದು ಕೂಡ ಫ್ರೀ ಬರಲ್ಲ. ಇದು ನೀವು ಅದೊಂದು ಸ್ವಲ್ಪ ಅರ್ಥ ಮಾಡ್ಕೊಳ್ಳಿ. ಸೊ ದಯವಿಟ್ಟು ಫ್ರೀ ಮಾಡಿಕೊಡ್ತಾರೆ ಅಂತ ಹೇಳಿ ನಂಬಿಟ್ಟು ಈ ರೀತಿ ಎಲ್ಲ ಮೋಸ ಹೋಗ್ಬೇಡಿ. ಏನು ನಿಮ್ಗೆ ಏನಾದರೂ ಸಮಸ್ಯೆ ಆಗಿತ್ತು ಅಂದರೆ ಕಾಂಟ್ಯಾಕ್ಟ್ ಮಾಡಿ. ಈ ರೀತಿ ಎಲ್ಲ ಪ್ರಾಬ್ಲಮ್ ಆಗ್ತಿದೆ. ಸೊ ಒಂದು ಅವೇರ್ನೆಸ್ಗಾಗಿ ಈ ವಿಡಿಯೋ ಮಾಡಿದ್ದೀನಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ. ನೀವು ಏನಾದರೂ ನಿಮ್ಮ ಸಮಸ್ಯೆ ಆಗಿತ್ತು ಅಂದರೆ ನನ್ನ ಕಾಂಟ್ಯಾಕ್ಟ್ ಮಾಡಿ, ನಂಬರ್ ಕೊಡ್ತೀನಿ, ನಂಬರ್ ತೊಗೊಳ್ಳಿ. ಎರಡು ನಂಬರ್ ಇದೆ, ಎರಡು ನಂಬರ್ ನಂದೇ ಇದೆ. ಒಂದು BSNL ಇದೆ, ಇನ್ನೊಂದು ಜಿಯೋ ಇದೆ. BSNL ಮೇಲೂ ನೀವು ಕಾಂಟ್ಯಾಕ್ಟ್ ಮಾಡ್ಬೋದು ಅಥವಾ ಇದ್ರ ಮೇಲೂ ಕಾಂಟ್ಯಾಕ್ಟ್ ಮಾಡ್ಬೋದು. ಈಗಾಗಲೇ ಕಾಂಟ್ಯಾಕ್ಟ್ ಮಾಡಿದವರು ಇದ್ದಾರೆ. ನೀವು ಏನಾದರೂ ನಿಮ್ಮ ಕಡೆಯಿಂದ ಯಾರಿಗಾದರೂ ಹೆಲ್ಪ್ ಬೇಕು ಅಂದರೆ ಒಂದು ಸ್ವಲ್ಪ ಅವ್ರಿಗೆ ಹೇಳಿ, ಅವ್ರಿಗೆ ಮಾತಾಡಿಸಿ, ನನ್ನ ನಂಬರ್ ಕೊಡಿ. ಸೊ ಈ ರೀತಿ ಪ್ರಾಬ್ಲಮ್ ಇದ್ದರೆ ಕಾಂಟ್ಯಾಕ್ಟ್ ಮಾಡ್ಕೊಂಡು ಸರಿ ಮಾಡ್ಕೊಳ್ಳಿ. ಪ್ರಾಬ್ಲಮ್ ಈ ರೀತಿ ಎಲ್ಲ ಆಗ್ತಿದೆ. ಸೊ ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಏನಾಗ್ತಿದೆ ಅನ್ನೋದನ್ನು ನೀವು ಅರ್ಥ ಮಾಡ್ಕೊಂಡು ಯೂಟ್ಯೂಬ್ ಮೇಲೆ ಮುಂದುವರಿಯಿರಿ ಅಂತ ಹೇಳಿ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ದಯವಿಟ್ಟು ಅರ್ಥ ಮಾಡ್ಕೊಂಡು ಕೆಲಸ ಮಾಡಿ. ಇಲ್ಲಿವರೆಗೂ ವಿಡಿಯೋ ನೋಡಿದ್ದಕ್ಕೆ ತುಂಬ ತುಂಬ ಧನ್ಯವಾದ ಸ್ನೇಹಿತರೆ. ನಮಸ್ಕಾರ ಎಲ್ಲರಿಗೂ.